Big boss season ಲೆವೆನ್ರಲ್ಲಿ ಐವತ್ತು ದಿನ ಆದಮೇಲೆ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟಂಥ ರಜತ್ ಕಿಶನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳ್ತಾ ಇದ್ದೀನಿ ನಿಮಗೆ. ಇದೇನು ತನಗೆ ತಾನು ಪುಡಿಂಗ್ ಅಂತ ತಿಳ್ಕೊಂಡಿದ್ದಾನಲ್ಲ ರಜತ್ ಕಿಶನ್, ಆತನ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀನಿ ನಿಮಗೆ ಮೊದಲು, ಆಮೇಲೆ ಒಂದು ಕತೆ ಹೇಳ್ತೀನಿ. ಕನ್ನಡದ ಪ್ರೋ ಕಬಡ್ಡಿ ಸೀಸನ್ನಲ್ಲೂ ಆಟಗಾರನಾಗಿ ಆಡಿದಾನಂತೆ. ಅದೇ ರೀತಿಯಾಗಿ ಹಲವಾರು ಕನ್ನಡದ ರಿಯಾಲಿಟಿ ಶೋಗಳಲ್ಲಿ ರನ್ನರಪ್ ಆಗಿದ್ದಾನಂತೆ. ನೋಡಿ, ಸೂಪರ್ ಜೋಡಿ, ರಾಜ ರಾಣಿಗಳಲ್ಲಿ ರನ್ನರಪ್ ಆಗಿದ್ದಾನಂತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ಯಾಟೆ ಹುಡುಗಿಯರ ಹಳ್ಳಿ ಲೈಫ್ನಲ್ಲೂ ಆಡಿದಾನಂತೆ ರಿಯಾಲಿಟಿ ಶೋನಲ್ಲಿ. ಭಲೆ ಕಿಲಾಡಿ ರಿಯಾಲಿಟಿ ಶೋನಲ್ಲೂ, ಸಿಕ್ಸ್ ಸೆನ್ಸ್ ರಿಯಾಲಿಟಿ ಶೋನಲ್ಲೂ ಭಾಗವಹಿಸಿದಾನಂತೆ. ಯಪ್ಪ, ಒಂದು ಶೋನಲ್ಲೂ ತಾನೇ ಹ್ಯಾಶ್ಟ್ಯಾಗಿನೂ ಕೆಲಸ ಮಾಡಿದಾನಂತೆ, ಆ್ಯಂಕರಿಂಗ್ ಕೆಲಸನೂ ಮಾಡಿದಾನಂತೆ. ನೋಡಿ ಈ ಅಪ್ಪ ರಜತ್ ಕಿಶನ್ ಅಂದರೆ. ಇಂಥ ರಜತ್ ಕಿಶನ್ಗೆ ನಾಲೆಜೇ ಇಲ್ವಲ್ರಿ. ತನಗೆ ತಾನು ಪುಡಿಂಗ್ ಅಂದ್ಕೊಂಡು ಬಿಗ್ ಬಾಸ್ನಲ್ಲಿ ಆಟ ಆಡ್ತಾ ಇದ್ದಾನೆ. ಏನು ತಿಳ್ಕೊಂಡಿದ್ದಾನೋ ಏನೋ ತಾನು. ಇಷ್ಟು ಕೆಲವೊಂದು ರಿಯಾಲಿಟಿ ಶೋ, ಕೆಲವೊಂದು ಸೀರಿಯಲ್ಲು, ಕೆಲವೊಂದು ಸಿನಿಮಾ ಯಾವುದ್ರಲ್ಲೂ ಮಾಡಿದ ತಕ್ಷಣ ಏನು ದೊಡ್ಡ ಹೀರೋಗಳು ಏನೋ ದೊಡ್ಡ ಪೋಸ್ ಕೊಡ್ತಾನೆ, ದೊಡ್ಡ ಸೆಲೆಬ್ರಿಟಿ ಥರ. ತನಗೆ ತಾನೇ ಯಾರಂತ ಗೊತ್ತಿಲ್ಲ. ಎಂತೆಂಥ ಶೋಗಳಲ್ಲಿ ಎಂತೆಂಥ ಸೆಲೆಬ್ರಿಟಿಗಳೇ ಈ ಥರ ಮಾಡ್ತಾಯಿಲ್ಲ, ಈತ ಮಾಡ್ತಾ ಇದ್ದಾನೆ. ಏನು ಮಾಡ್ತಾ ಇದ್ದಾನೆ ಅಂತೀರ? ಅದನ್ನು ಹೇಳ್ತೀನಿ ಕೇಳಿ. ನೂರ ಹದಿನಾಲ್ಕನೇ ದಿನ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಟ್ರೋಫಿಯನ್ನು ಇಟ್ಟಿರ್ತಾರೆ. ಬಿಗ್ ಬಾಸ್ ಟ್ರೋಫಿಯನ್ನು ಇಟ್ಟಿರ್ತಾರೆ ಒಂದು ರೂಮಲ್ಲಿ. ಅದನ್ನು ಪ್ರತಿಯೊಬ್ಬರು ನೋಡಿ ತಮ್ಮ ತಮ್ಮ ಅನಿಸಿಕೆಗಳನ್ನು, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಅಂದ್ಕೊಂಡು ಅಲ್ಲಿ ಕಣ್ ತುಂಬಿಕೊಂಡು ಬರುವಂಥ ಒಂದು ಸನ್ನಿವೇಶ ಇರುತ್ತೆ. ಅಲ್ಲಿ ಎಲ್ಲರೂ ಹೋಗಿ ಏನು, ನಾನು ಕಪ್ ಹೊಡಿಬೇಕು, ನಾನು ಅದಕ್ಕೆ ಬಂದಿದ್ದೀನಿ, ನನ್ನ ಆಸೆ, ನನ್ನ ದೊಡ್ಡ ಕನಸಿದೆ, ನೀನು ಬಂದರೆ ನಂದು ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ, ನಾನು ಯಾರ್ದು ಸಿಗದಂಥ ಟಾಪ್ನಲ್ಲಿ ನಾನು ಹೋಗಬೇಕು ಅನ್ನುವಂಥ ಹಲವಾರು ಆಲೋಚನೆಗಳನ್ನು ಹೋಗಿ ಬೇಡಿಕೆಗಳನ್ನು, ಆಸೆಗಳನ್ನು ಹೇಳ್ಕೊಳ್ತಿರುವಾಗ ಟ್ರೋಫಿ ಮುಂದೆ ಹನುಮಂತನೂ ಸರದಿ ಇರುತ್ತೆ. ಆ ಮೂಮೆಂಟಲ್ಲಿ ರಜತ್ ಕಿಶನ್ನು, ಮೋ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಒಂದು ಕಡೆ ಕೂತಿರ್ತಾರೆ. ಹನುಮ ಹೋಗೋ ಅದನ್ನು ಟ್ರೋಫಿ ನೋಡೋ ನೋಡೋಕೆ ಹೋಗೋ ಮೂಮೆಂಟ್ ಅದು. ಆ ಟೈಮ್ನಲ್ಲಿ ಮೂರು ಜನರಿಗೆ ಹತ್ರ ಹೇಳ್ತಾನೆ ರಜತ್ ಕಿಶನ್, ಅಯ್ಯಯ್ಯಪ್ಪ ಅಯ್ಯಯ್ಯವ್ವೋ, ಟ್ರೋಫಿ ಐತ್ ಬೇ, ಆ ಟ್ರೋಫಿ ನಾನೇ ಗೆಲ್ತೀನಿ ಬೇ, ಗೆದ್ಕೊಂಡ್ ಬಂದ್ಬಿಡ್ತೀನಿ ಬೇ ಅಂತ ಕೂಗಾಡ್ತಾನೋ ಏನೋ ಯಪ್ಪ ಅಂತೇಳಿ ಗೇಲಿ ಮಾಡಿ ಅವ್ರ ಹತ್ರ ನಗ್ತಾನೆ. ಬರೀ ಗೇಲಿ ಮಾಡೋದು ಈ ಅಪ್ಪಂದು ಹವ್ಯಾಸ, ಬೇರೆಯವ್ರನ್ನ ಹೀಯಾಳ್ಸೋದು. ಈ ರೀತಿ ಹನುಮಂತನಿಗೆ ಹೀಯಾಳಿಸ್ತಾನೆ ನೋಡಿ, ಎಂಥ ಚೀಫ್ ಮೆಂಟಾಲಿಟಿ ಒಂದು. ಈ ರಜತ್ ಕಿಶನ್ ಹೋಗಿ ಕಣ್ ತುಂಬಿಕೊಂಡು ಬಂದಿದ್ದ ಆ ಟ್ರೋಫಿಯನ್ನು, ತನ್ನ ಆಸೆ ಕನಸುಗಳನ್ನು ಹೇಳ್ಕೊಂಡಿದ್ದ, ತಾನು ಅದನ್ನು ಗೆಲ್ಬೇಕಂತ ಅಂದ್ಕೊಂಡಿದ್ದ. ಆದರೆ ಬೇರೆಯವರು ಗೆಲ್ಲಿ ಅನ್ನೋಂಥ ಎಲ್ಲೂ ಅಭಿಪ್ರಾಯ ಹೇಳಲಿಲ್ಲ ರಜತ್ ಕಿಶನ್ ಆಗಲಿ ಇನ್ನೊಬ್ಬರಾಗಲಿ. ಆದರೆ ಅಲ್ಲಿ ಹೋದಂಥ ಹನುಮಂತು ಏನು ಹೇಳ್ತಾನೆ, ಯವ್ವ ತಾಯಿ ನಿನ್ನ ಆಶೀರ್ವಾದ ಇರಲಿ ಅಂತೇಳಿ ಹೋದ ತಕ್ಷಣ ಟ್ರೋಫಿಯನ್ನು ಕಣ್ ತುಂಬಿಕೊಂಡ ನಂತರ ಹೇಳ್ತಾನೆ. ಅದಾದ ನಂತರ ಹೇಳ್ತಾನೆ ಹನುಮಂತು, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ ಅವ್ವ, ಯಾರಿಗೆ ನಿನ್ನ ಮೇಲೆ ಮನಸ್ಸೈತಿ ಅವ್ರಿಗೆ ಸೇರವ್ವ, ನಿನ್ನ ಆಶೀರ್ವಾದ ಇರಲವ್ವ ಅನ್ನುವಂಥ ಮಾತನ್ನು ಎಲ್ಲರ ಪರವಾಗಿ ಎಲ್ರಿಗೂ ಆಶೀರ್ವಾದವನ್ನು ಕೇಳ್ತಾನೆ. ಯಾರಿಗಾದ್ರೂ ಸೇರು ಅನ್ನುವಂಥ ಮಾತು ಕೇಳ್ತಾನೆ. ನೋಡಿ, ಈತನ ವ್ಯಕ್ತಿತ್ವ, ಈತನ ಏನು ಪರೋಪಕಾರಿ ಗುಣ ಇಲ್ಲಿ ಗೊತ್ತಾಗುತ್ತೆ. ಆದರೆ ಉಳಿದವರೆಲ್ಲ ನನಗೇ ಸೇರಲಿ ಈ ಕಪ್ಪು, ನಾನು ಅದಕ್ಕೋಸ್ಕರನೇ ಬಂದೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾಗ ಹನುಮಂತು ಮಾತ್ರ ಡಿಫ್ರೆಂಟಾಗಿ ಕಾಣ್ತಾರೆ. ಇದು ಹನುಮಂತು ಕ್ಯಾರೆಕ್ಟರ್. ಅದಕ್ಕೆ ವ್ಯತಿರಿಕ್ತ ಕ್ಯಾರೆಕ್ಟರ್ ರಜತ್ ಕಿಶನ್. ಎಷ್ಟೆಷ್ಟೋ ರಿಯಾಲಿಟಿ ಶೋಗಳಲ್ಲಿ ಆಡಿದ್ದಾರೆ, ಏನೇನೋ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಸುಮಾರು ಹತ್ತು ವರ್ಷದಿಂದ ಈ ಕಿರುತೆರೆ ಫೀಲ್ಡಲ್ಲಿ ಇದ್ದಾನೆ ಯಪ್ಪ, ಎಜುಕೇಟೆಡ್ ಇದ್ದಾನೆ, ದೊಡ್ಡ ಬಿಸ್ನೆಸ್ ಮ್ಯಾನು, ಏನೇನು ಗೊತ್ತಿಲ್ಲ ಯಪ್ಪಗೆ. ಕುರಿ ಕಾಯುವಂಥ ಒಬ್ಬ ಹಳ್ಳಿ ಹುಡುಗನ ಮೇಲೆ ಟಾರ್ಗೆಟ್ ಮಾಡ್ತಾನೆ ರೀ. ಅದು ಮೇನ್ ಪಾಯಿಂಟ್ ಹೇಳ್ತಾ ಇದ್ದೀನಿ ಕೇಳಿ. ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಕೇಳ್ತಾ ಇದ್ರಲ್ಲ, ಅದಕ್ಕಿದು ಆನ್ಸರ್ ಕೊಡ್ತಾ ಇದ್ದೀನಿ ನೋಡಿ ಕೇಳಿ. ಒಬ್ಬ ಸಾಮಾನ್ಯ ಹಳ್ಳಿ ಹುಡುಗನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಪ್ಪ. ನೋಡಿ, ಭವ್ಯಗೌಡನ ಮೇಲೆ ಎತ್ತಾ ಇದ್ದಾನೆ, ತ್ರಿವಿಕ್ರಮ್ನ ಮೇಲೆ ಎತ್ತಾ ಇದ್ದಾನೆ, ಅವರಿಬ್ಬರ ಜೊತೆ ಮಾಮ ಕೆಲಸ ಮಾಡ್ತಾ ಇದ್ದಾನೆ, ಅವರಿಬ್ಬರಿಗೆ ಶಕುನಿ ಮಾಮ ಆಗಿದ್ದಾನೆ. ಈತ ಭಾಂಜೆ ಆದರೆ ಮಾಮ ತ್ರಿವಿಕ್ರಮ್ ಆಗಿದ್ದಾನೆ. ಈ ಶಕುನಿ ಮಾಮ ಭಾಂಜೆ ಆಟ ಆಡ್ತಾ ಇದ್ದಾರೆ ಇಲ್ಲಿ, ಮಹಾಭಾರತ ನಡೆಸ್ತಾ ಇದ್ದಾರೆ ಒಳಗಡೆ. ಹನುಮಂತಿಗೆ ಹೆದರ್ತಾನೆ ಅಪ್ಪ, ಬರೀ ಹನುಮಂತ ಮೇಲೆ ಟಾರ್ಗೆಟ್. ನೋಡ್ರಿ, ಹನುಮಂತನ ಕೆಪಾಸಿಟಿ ಇಲ್ಲೇ ಗೊತ್ತಾಗುತ್ತೆ ಎಲ್ರಿಗೆ. ಎಂತೆಂಥ ಬಿಗ್ ಬಾಡಿ ಬಿಲ್ಡ್ರು ಏನೇನೋ ಮಾಡ್ತಾನಲ್ಲ ರಜತ್, ಆತ ಹೆದರ್ತಾನೆ ಹನುಮಂತಿಗೆ. ಆ್ಯಕ್ಟಿವಿಟಿ ರೂಮ್ನಲ್ಲಿ ಹೋಗಿ ಬಿಗ್ ಬಾಸ್ ಟ್ರೋಫಿ ನೋಡ್ತಿದ್ದಾಗ ಇಲ್ಲಿ ತಾನು ಆಟ ಶುರು ಮಾಡಿರ್ತಾನೆ ತ್ರಿವಿಕ್ರಮ್ ಹಾಗೂ ಭವ್ಯ ಜೊತೆ. ಅವನ ಮೇಲೆ, ಹನುಮಂತ ಮೇಲೆ ಕುಹಕವಾಗಿ ಮಾತಾಡ್ತಾನೆ, ಕೇವಲವಾಗಿ ಹೇಳಿಸ್ತಾನೆ. ಚೀಫ್ ಆ್ಯಂಡ್ ಚೀಫ್ ಕ್ಯಾರೆಕ್ಟರ್ ತೋರಿಸ್ತಾನೆ ರಜತ್ ಕಿಶನ್ ಇಲ್ಲಿ. ತಾನು ತನ್ನ ಚೀಫ್ ಕ್ಯಾರೆಕ್ಟರ್ ಏನಂತ ಅಲ್ಲಿ ತೋರಿಸ್ತಾನೆ. ಪ್ರತಿಯೊಂದರಲ್ಲಿ ಹೀಗೆ ಈ ಥರ ಯಾಕೆ ಮಾಡ್ತಾನೆ, ಈ ಥರ ಯಾಕೆ ಟಾರ್ಗೆಟ್ ಮಾಡ್ತಾನೆ, ನಾಲೆಜ್ ಇಲ್ವಾ ಈ ಮನುಷ್ಯಂಗೆ? ಇಷ್ಟು ದಿನ ಯಾರಾದರೂ ಈತಗೆ ಅವಕಾಶಗಳನ್ನು ಕೊಟ್ಟರೆ ರಿಯಾಲಿಟಿ ಶೋಗಳಲ್ಲಿ, ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಅವರಿಗೆ ನಾಲೆಜ್ ಇಲ್ವಾ ಚಾನ್ಸ್ ಕೊಟ್ಟವರಿಗೆ ಅಂತ ಅನಿಸ್ತಾ ಇದೆ. ಅವನ ಅವನ ಕ್ಯಾರೆಕ್ಟರ್ ನೋಡಿದರೆ, ಅವನು ಅವನ ಬಿಹೇವಿಯರ್ ನೋಡಿದರೆ. ಆ್ಯಕ್ಟಿವಿಟಿ ರೂಮ್ನಲ್ಲಿ ಹೋಗಿ ಟ್ರೋಫಿ ನೋಡ್ತಾ ತನ್ನ ಆಸೆಗಳನ್ನು ಹನುಮಂತು ಎಲ್ಲರ ಪರವಾಗಿ ಎಲ್ರಿಗೂ ಆಶೀರ್ವಾದ ಕೇಳ್ತಾ ಇದ್ದರೆ, ವೈಯಕ್ತಿಕವಾಗಿ ಎಲ್ಲರೂ ತಮ್ಮ ತಮ್ಮ ಆಶೀರ್ವಾದ ಕೇಳ್ಕೊಂಡು ಬಂದ್ರಲ್ಲ, ಅವನಿಗೂ ಇವನಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕೂ ಮುಂಚೆ ರಜತ್ ಕಿಶನ್ ಇನ್ನೊಂದು ಎರಡು ಮೂರು ಬಾರಿ ಹನುಮಂತ ಮೇಲೆ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾನೆ. ದೈಹಿಕವಾಗಿಯೂ ಮಾಡ್ತಾ ಇದ್ದಾನೆ, ಮಾನಸಿಕವಾಗಿಯೂ ಮಾಡ್ತಾ ಇದ್ದಾನೆ. ಇನ್ನೊಂದೆರಡು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಬಿಗ್ ಬಾಸ್ನ ನೂರನೇ ದಿನದಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಎರಡೂ ಕಡೆ ಕಟ್ಟಿಗೆಗಳನ್ನು, ನಾಲ್ಕು ಕಟ್ಟಿಗೆಗಳನ್ನು ಹಾಕಿರ್ತಾರೆ. ಆ ಕಟ್ಟಿಗೆಗಳ ಮೇಲೆ ನಾಲ್ಕು ನಂಬರ್ ಹಾಕಿರ್ತಾರೆ. ಕಾಲನ್ನು ಅದಲಿ ಬದಲಿ ಮಾಡ್ತಾ ಚೇಂಜ್ ಮಾಡ್ತಾ ನಾಲ್ಕು ಕಟ್ಟಿಗೆಗಳ ಮೇಲೆ ನಡೆದಾಡ್ಕೊಂಡು ಮೇಲೆ ಕೈಗಳಿಗೆ ಹಗ್ಗ ಕಟ್ಟಿರ್ತಾರೆ. ಹಗ್ಗ ಕಟ್ಟಿ ಏನು ಕೈಗಳಿಗೆ ಭಾರವಾದ ಚೀಲಗಳನ್ನು ಹಾಕ್ತಾ ಹೋಗ್ತಾರೆ. ಇದರಲ್ಲಿ ಏನು ಹನುಮಂತು, ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಮೂವರು ಉಳಿದಿರ್ತಾರೆ ಲಾಸ್ಟಲ್ಲಿ, ಒಂದಿಬ್ಬರು ಔಟ್ ಆಗಿರ್ತಾರೆ. ಆ ಮೂಮೆಂಟಲ್ಲಿ ಬೇಕು ಬೇಕಂತಲೇ ಹನುಮಂತು ಮೇಲೆ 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 ನಾಲ್ಕು ಮೂಟೆಗಳನ್ನು, ಭಾರವಾದ ಮೂಟೆಗಳನ್ನು ಹನುಮಂತು ಮೇಲೆ ಹಾಕ್ತಾನೆ. ಅಲ್ಲಿ ಹನುಮಂತು ಬೇಗ ಔಟ್ ಆಗ್ತಾನೆ. ರಜತ್ ಅಲ್ಲಿ ಗೆಲ್ತ, ಈತ ತ್ರಿವಿಕ್ರಮ್ ಅಲ್ಲಿ ಗೆಲ್ತಾನೆ. ತ್ರಿವಿಕ್ರಮ್ ಫಾರ್ ಮಾಡಿದಂಥ ರಜತ್ ಕಿಶನ್ ಹನುಮಂತು ಮೇಲೆ ಅಲ್ಲಿ ಟಾರ್ಗೆಟ್ ಮಾಡಿ ಕೇವಲ ವೈಕೊಂಡಿದ್ದಾನೆ ಹನುಮಂತಿಗೆ. ಇದು ಚೀಫ್ ಕ್ಯಾರೆಕ್ಟರ್ ಇನ್ನೊಂದು ಯಾರ್ದು, ರಜತ್ ಕಿಶನ್ ಅವ್ರದ್ದು. ಅಷ್ಟೇ ಅಲ್ಲ, ಚೀಫ್ ಕ್ಯಾರೆಕ್ಟರ್ ರಜತ್ ಕಿಶನ್ ಬಗ್ಗೆ ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ನೂರ ಹದಿಮೂರನೇ ದಿನ ಫಿನಾಲೆಯಲ್ಲಿ ಬಂದ್ಬಿಟ್ರು ಎಲ್ಲರೂ, ಆರು ಜನ ಫಿನಾಲೆಯಲ್ಲಿ ಕಾಲಿಡ್ತಾನೆ. ಅವಾಗ ಒಂದು ಚಟುವಟಿಕೆ ಕೊಡ್ತಾರೆ ಬಿಗ್ ಬಾಸು, ಯಾರ್ಯಾರಿಗೆ ಯಾರ್ಯಾರ ಮೇಲೆ ಕೋಪ ಇದೆ, ಯಾರ್ಯಾರ ಮೇಲೆ ಸಿಟ್ಟಿದೆ, ನೋವಿದೆ, ಅದನ್ನು ನೀವು ತೋಡ್ಕೊಳ್ಳಿ ಅನ್ನುವಂಥ ಒಂದು ಒಂದು ಚಟುವಟಿಕೆ ಕೊಟ್ಟಾಗ ನೇರವಾಗಿ ಹನುಮಂತು ಹೆಸರು ಹೇಳ್ತಾನೆ ರಜತ್ ಕಿಶನ್. ನೋಡಿ, ಯಾವಾಗಲೂ ಹನುಮಂತ ಮೇಲೆ ಕಣ್ಣು ಇವನಿಗೆ. ಹನುಮಂತ ಅಂದರೆ ಹುಚ್ಚಿ ರಜತ್ ಕಿಶನ್ಗೆ. ಹೇಳ್ತಾನೆ, ಏನಪ್ಪ ನನಗೆ ರೀಸನ್ ಕೊಡೋಕೆ ಬರಲ್ಲ, ಗೇಮ್ ಆಡೋಕೆ ಬರಲ್ಲ ಅಂತ ಹೇಳ್ತಾ ಇರ್ತೀಯಲ್ಲ ಪ್ರತಿಯೊಂದು ನಾಮಿನೇಷನ್ನಲ್ಲೂ ಹಾಗೆ ಇನ್ನು ಉಳಿದ ಸನ್ನಿವೇಶದಲ್ಲಿ ಯಾಕಪ್ಪ ಅನ್ನುವಂಥ ಮಾತಿಂದ ಅವನ್ನ ಹೆದರ್ತಾನೆ. ಆವಾಗ ಹನುಮಂತ ಕೇಳ್ತಾನೆ, ನನಗೆ ಅನಿಸಿದ್ದು ನಾನು ಹೇಳ್ತೀನಿ, ನೀನು ಆಡೋದೇ ಆ ಥರ, ನೀನು ಚೀಪ್ ಚೀಪ್ ಸಣ್ಣ ಸಣ್ಣ ರೀಸನ್ಗಳನ್ನು ನೀನು ತಿದ್ಕೊಳ್ಳಲ್ಲ, ಇನ್ನು ದೊಡ್ಡ ದೊಡ್ಡ ರೀಸನ್ ಏನು ಕೊಳ್ಳಿ ನಿನಗೆ, ಒಂದು ಚಿಕ್ಕ ರೀಸನನ್ನು ನಿನಗೆ ಇಷ್ಟು ದಿನ ಬಂದಿದೆಯಾ, ಏನು ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಿನಗೆ ದೊಡ್ಡ ರೀಸನ್ ಕೊಟ್ಟರೆ ನೀನು ಈ ಮನೆಯಲ್ಲೇ ಇರಲ್ಲ, ಓಡೋಗ್ಬಿಡ್ತೀಯ ಅನ್ನುವಂಥ ಮಾತು ಹೇಳಿದಾಗ ರಜತ್ ಕಿಶನ್ ಬಾಯಿ ಮುಚ್ಕೊಂಡಿರ್ಬೇಕಾದ ಪರಿಸ್ಥಿತಿ ಇದೆ ಅಲ್ಲಿ. ರಜತ್ ಕಿಶನ್ ಬಗ್ಗೆ ಇನ್ನೊಂದು ಮಾತು ಹೇಳ್ತೀನಿ ನಾನು, ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ರಜತ್ ಕಿಶನ್ಗೆ ಮುಟ್ಟೋವರೆಗೆ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ರಜತ್ ಕಿಶನ್ ಏನಿದಾನಲ್ಲ, ತನಗೆ ಏನು ಸಮಸ್ಯೆ ಸರಿಸಮ ಇರುವಂಥವ್ರಿಗೆ ಟಾರ್ಗೆಟ್ ಮಾಡಿ ಆಡ್ಬೇಕ್ರಿ. ತ್ರಿವಿಕ್ರಮ್ಗೆ ಆಡಬೇಕು, ಏನು ಉಗ್ರ ಮಂಜಣ್ಣನವ್ರಿಗೆ ಆಡಬೇಕು, ಭವ್ಯ ಗೌಡಗೆ ಆಡ್ಬೇಕು ಆಡಬೇಕು. ಯಾರಿಗೆ ಆಡ್ತಿಲ್ಲ ಅವ್ರಿಗೆ ಹೆದರ್ತಾನೆ ಯಪ್ಪ. ಹನುಮಂತ ಮೇಲೆ ಮಾತ್ರ ಜೋರಾಗಿ ಬರ್ತಾನೆ, ಯಾಕಂದರೆ ಅವನು ಸ್ಮೂತು, ಚಾಣಾಕ್ಷ, ಇವನು ಸೋಲಿಸಿದ್ರೆ ನಾನು ಕಪ್ ಗೆದ್ದಂಗೆ ಅನ್ನುವಂಥ ಕೆಟ್ಟ ದುರ ದುರಭಿಪ್ರಾಯ ಇದೆ ಅವನು ಗೊತ್ತಿಲ್ಲ. ಹನುಮಂತ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಬಂದಾಗಲಿಂದ. ನೋಡಿ, ಒಬ್ಬ ಸಾಮಾನ್ಯ ಕುರಿಗಾಯಿ ಹಳ್ಳಿಗಾಡು ಹನುಮಂತ ಮೇಲೆ ಕಣ್ಣು ಒಂದು. ಇದೇ ರಜತ್ ಜುಟ್ಟು, ನಿನಗೆ ಜುಟ್ಟು ಅಂತ ಬೇಯಕ್ಕೂ ನಿನಗೆ ಜುಟ್ಟಿಲ್ಲಲ್ಲೋ, ಬೋಡ ಇದೆಯೋ ನೀನು, ತಿಳ್ಕೊಳ್ಳೋ, ದೊಡ್ಡ ದೊಡ್ಡವ್ರ ಹತ್ರ ಇಟ್ಕೊ ನೀನು. ಆ ಚಿಕ್ಕ ಹುಡ್ಗನ ಏನೋ ಹಳ್ಳಿಯಿಂದ ಕುರಿ ಕಾಯೋನು ಬಂದವನು, ಏನೋ ಅವನ ಟ್ಯಾಲೆಂಟ್ಗೆ, ಅವನ ಏನು ಚಾಣಾಕ್ಷತನಕ್ಕೆ ಅವಕಾಶಗಳು ಸಿಗ್ತಾ ಬರ್ತಾ ಇದ್ದಾವೆ, ಮಾಡ್ತಾ ಬರ್ತಾ ಇದ್ದಾನೆ. ಅದನ್ನು ಮಾಡಬೇಕು, ರಿಯಾಲಿಟಿ ಶೋಗಳನ್ನು ಮಾಡಬೇಕು, ಹೆಸರಾಗಬೇಕು, ಹಾಡಬೇಕು ಅಂತೇಳಿ ಬಂದವನಲ್ಲ. ಏನೋ ಸಂತನ ಶಿಶುನಾಳ ಶರೀಫರ ಆಶೀರ್ವಾದದಿಂದ ಹಾಡ್ತಾ ಬಂದಾನೆ, ಹಾಡ್ತಾ ಬರ್ತಾ ಇದ್ದಾನೆ. ಇನ್ನೂವರೆಗೆ ಏನೋ ಬೇರೆ ಶೋಗಳಲ್ಲಿ ಅವಕಾಶ ಸಿಗ್ತಾ ಇದ್ದಾವೆ, ಆಡ್ತಾ ಇದ್ದಾನೆ. ಆಡಲೇಬೇಕಂತೇಳಿ ಬಂದಿಲ್ಲ, ಬೇರೆಯವ್ರ ಮೇಲೆ ಟಾರ್ಗೆಟ್ ಅಂತೂ ಮಾಡೋಕ್ಕೆ ಬಂದಿಲ್ಲ. ಗಳನ್ನು ಆಡಿ ಫಿನಾಲೆ ಗೆಲ್ಲೋಕೆ ಬಂದಿದ್ದಾನೆ, ಬಿಗ್ ಬಾಸ್ ಗೆಲ್ಲೋಕೆ ಬಂದಿದ್ದಾನೆ. ನಿನ್ನ ಥರ ಬೇರೆಯವ್ರ ಬಕೆಟ್ ಹೊಡಿಯೋಕೆ, ಬೇರೆಯವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡೋಕೆ, ಬೇರೆಯವ್ರ ಮೇಲೆ ಅಸೂಯೆ ಪಡೋಕೆ ಬಂದಿಲ್ಲ, ಕಂತ್ರಿ ಆಟ ಆಡೋಕೆ ಬಂದಿಲ್ಲ. ಲೇ ರಜತ್ ಪುಡಿಂಗ್, ಕಂತ್ರಿ ಆಟ ಆಡೋದು ಬಿಡಲೇ ಜುಟ್ಟು, ನಿನ್ನ ಜುಟ್ಟು ಇಲ್ಲ, ಜುಟ್ಟು ಒಂದು ಬಯಕೆ ಯೋಗ್ಯತೆಯೇ ಇಲ್ಲ. ನೀನು ಬಿಗ್ ಬಾಸ್ನಲ್ಲಿ ಬರೋಕೆ ಯೋಗ್ಯತೆಯೇ ಇಲ್ಲ. ಯಾರು ಕರ್ಕೊಂಬಂದಿದ್ದಾರೆ ನೀನು ಬಿಗ್ ಬಾಸ್ ಕಾಂಟೆಸ್ಟೆಂಟ್ ಕಾಂಟೆಂಟೇ ಅಲ್ಲ ನೀನು, ವೇಸ್ಟ್ ಬಾಡಿ, ತಿಳ್ಕೊ ಇದನ್ನು. ಥೂ, ನೀನು ಯಾ ಹೋಗಿ ಯಾವುದಾದ್ರೂ ಒಂದು ಸೀರಿಯಲಲ್ಲಿ ಹಾಕ್ಬಿಡೋಗಿ. ಇದು ಯಾವ ರಿಯಾಲಿಟಿ ಶೋ ಬಂದಿದೆ, ಸುಮ್ಮನೆ ಔಟಾಗಿ ಹೋಗಿ ನಾನು ಹೋಗ್ತೀನಿ ರೀ ಅಂತ ನಿನ್ನ ನಿನ್ನೇನೆ ಎಲಿಮಿನೇಷನ್ ಆಗಿ ಹೋಗಿ. ಹನುಮಂತನ ಮೇಲೆ ಟಾರ್ಗೆಟ್ ಮಾಡೋದು ಮಾಡೋದನ್ನು ಬಿಡು, ಇಲ್ಲಾಂದರೆ ನಿನ್ನ ಕತೆ ಗೊತ್ತಲ್ಲ, ಓಟ್ ಹಾಕಿ ಸೋಲಿಸಿ ಮನೆಗೆ ಒದ್ದು ಓಡಿಸ್ತೀವಿ ತಿಳ್ಕ. ನಿನ್ನ ಇದೇ ಈ ವಾರ ವೋಟಿಂಗ್ನಲ್ಲಿ ನಿನ್ನ ಒದ್ದು ಓಡಿಸ್ತಾರೆ ಪ್ರೇಕ್ಷಕರು, ವೀಕ್ಷಕರು, ಓಟ್ ಹಾಕೋರು, ತಿಳ್ಕೊ. ನಾಲೆಜ್ ಇಲ್ಲದನ್ನು ತಂದು ಬಿಗ್ ಬಾಸ್ನಲ್ಲಿ ಆಡಿಸ್ತಾ ಇದ್ದಾರೆ, ನಾಲೆಜ್ ಇಲ್ಲಿ ಅಪ್ಪಗೆ ಎಂಥವ್ರನ್ನ ತಂದು ಇಲ್ಲಿ ಆಡ್ತಾ ಕುರಿಕಾಯೋರ ಮೇಲೆ ನೀನು. ಇದು ಕತೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಗ್ರೂಪ್ಗಳಿಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಕಮೆಂಟ್ ಏನಿದ್ರು ಕಮೆಂಟ್ ಮಾಡಿ, ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಭಾಳ ಕಷ್ಟಪಟ್ಟು ಶ್ರಮ ಹಾಕಿ ಮಾಡಿರ್ತೀವಿ, ಅದಕ್ಕೆ ನೀವು ನಮಗೆ ಪ್ರತಿಫಲ ಕೊಡಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರಗಳು.